ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ಇದೇ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮಂಡ್ಯದಲ್ಲಿರ್ತಕ್ಕಂತಹ ಅಂಬೇಡ್ಕರ್ ಭವನಕ್ಕೆ ಆಗಮಿಸಲಿದ್ದಾರೆ. ಸೊ ಯಾಕೆ ಹೋಗ್ತಿದ್ದಾರೆ ಅಂತ ನೀವು ತಿಳ್ಕೊಬೇಕಲ್ವಾ? ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದಿಷ್ಟೇ, welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಯಾಕೆ ಹೋಗ್ತಿದ್ದಾರೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಸೈನಿಕರ ಪಿತಾಮಹ ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ನೂರ ಇಪ್ಪತ್ತೆಂಟನೇ ಜನ್ಮ ಜಯಂತಿ ಕಣ್ರಿ. ಇದರ ಅಂಗವಾಗಿ ಜೀವನಧಾರೆ ಟ್ರಸ್ಟ್ ಅವರು ರಕ್ತದಾನದ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ನಾವು ಕೇಳ್ಕೊತೀವಿ ಕಣ್ರಿ. ಸೊ ಅಂದರೆ ಇದರಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಒಂದು ರಕ್ತದಾನ ಮಾಡೋದ್ರಲ್ಲಿ ಯಾವುದೇ ರೀತಿ ಜಾತಿ ಭೇದ ಧರ್ಮ ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡಿಕೊಡ್ಬೇಕು. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಬರಬೇಕು ಅಂತ ನಾವು ಮನವಿ ಮನ ಮಾಡ್ಕೊತಾ ಇದ್ದೀವಿ. ಸೊ ಎಂಟೈರ್ ಮಂಡ್ಯ ಜಿಲ್ಲೆಯಲ್ಲಿ ಯಾವ್ಯಾವ ಸಂಘಗಳಿದೆ, ಯಾವ್ಯಾವ ಸಂಸ್ಥೆ ಇದೆ, ಯಾವ್ಯಾವ ಸಮಿತಿ ಇದೆ, ಎಲ್ಲರೂ ಕೂಡ ಬರಬೇಕು. ಇದು ಅಂಬೇಡ್ಕರ್ ಭವನದಲ್ಲಿ ನಡೆಯ ನಡೆಯುವಂಥ ಒಂದು ಕಾರ್ಯಕ್ರಮ ಬೆಳಗ್ಗೆ ಎಂಟು ಗಂಟೆಯಿಂದನೂ ಕೂಡ ಶುರು ಮಾಡ್ತಾರೆ. ಈ ಒಂದು ಕಾರ್ಯಕ್ರಮ ಒನ್ ಅವರ್, ಎರಡು ಅವರ್, ಮೂರು ಅವರ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ ಕಣ್ರಿ. ಇದೇ ಪ್ರಪ್ರಥಮ ಬಾರಿಗೆ, ಮೊದಲ ಬಾರಿಗೆ, ಮೊಟ್ಟ ಮೊದಲ ಬಾರಿಗೆ ಎಂಟೈರ್ ದೇಶದಲ್ಲಿಯೇ, ಭಾರತ ದೇಶದಾದ್ಯಂತದಲ್ಲಿ, ಅದರಲ್ಲೂ ನಮ್ಮ ಮಂಡ್ಯದಲ್ಲಿ ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಡೆಯುತ್ತಿರುವಂಥ ಕಾರ್ಯಕ್ರಮ ಈ ರಕ್ತದಾನದ ಪುಣ್ಯ ಕಾರ್ಯಕ್ರಮ ಕಣ್ರಿ. ಇದು ಇಪ್ಪತ್ನಾಲ್ಕು ಗಂಟೆಗಳ ಕಾಲನೂ ಕೂಡ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸೊ ಇದು ಒಂಥರ ಬಹಳ ಖುಷಿ ವಿಚಾರ ಅಂತಲೇ ತಿಳ್ಕೊಬೋದು. ಏಕೆಂದರೆ ಎಲ್ಲರೂ ನಾವು ಎಷ್ಟು ನೋಡ್ತೀವಿ, ಒಂದು ಐದು ಅವರು ಅಥವಾ ಸಿಕ್ಸ್ ಅವರು ಈ ಥರ ಮಾಡಿಬಿಟ್ಟು ಅದನ್ನು ಕ್ಲೋಸ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಇವರು ಈ ಒಂದು ಕಾರ್ಯಕ್ರಮವನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲನೂ ಕೂಡ ನಡೆಸ್ತಾ ಇದ್ದಾರೆ. ಸೊ ಖುಷಿ ವಿಚಾರನೇ ಅಲ್ವೇನ್ರಿ? ಮೊದಲೇ ಹೇಳುವಂಗೆ ಮಂಡ್ಯ ಅನ್ನೋದು ಇಂಡಿಯಾಗೆ ಗೊತ್ತು ಅಲ್ವಾ? ಇಂಡಿಯಾ ಮ್ಯಾಪಲ್ಲಿ ನಮ್ಮ ಮಂಡ್ಯ ಯಾವತ್ತಿದ್ರೂ ಎರಡು ಅಕ್ಷರ ಆದ್ರೂ ನೋಡ್ರಿ, ಅದ್ರ ವ್ಯಾಲ್ಯೂ ನೋಡ್ರಿ ಮಂಡ್ಯದು. ಇತಿಹಾಸ ಪುಟದಲ್ಲಿ ಅತಿ ಶೀಘ್ರದಲ್ಲಿ ನಮ್ಮ ಮಂಡ್ಯ ಹೆಸರು ಕೂಡ ಸೇರೋದ್ರಲ್ಲಿ ಒಂದೆರಡು ಮಾತಿಲ್ಲ ಕಣ್ರಿ, ಸೇರೇ ಸೇರುತ್ತೆ ಕಣ್ರಿ. ನಮ್ಮ ಮಂಡ್ಯ ಇಂಡಿಯಾಗೆ ಗೊತ್ತು ಅಂದಮೇಲೆ ಇನ್ನು ಇತಿಹಾಸ ಪುಟದಲ್ಲಿ ಬರೋದೇನು ಇದೇನ್ರಿ? ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಲ್ವಾ? ಸೊ ಓಕೆ, ಅದರಲ್ಲಿ ನಮ್ಮ ಬಸಪ್ಪನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡಿಕೊಡಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸೊ ನಮ್ಮ ಬಸಪ್ಪನವರು ಆಗಮಿಸ್ತಾ ಇದ್ದಾರೆ. ಸೊ ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತಲೂ ಕೂಡ ನಾವು ಕೇಳ್ಕೊತಾ ಇದ್ದೀವಿ ಕಣ್ರಿ. ಈ ಈ ಒಂದು ವಿಚಾರದಲ್ಲಿ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತೇಳಿದ್ರೆ, ನಾವೆಲ್ಲೋ ಹುಟ್ಟಿರ್ತೀವಿ, ಎಲ್ಲೋ ಬೆಳೆದಿರ್ತೀವಿ, ಮತ್ತೆಲ್ಲೋ ಸತ್ತು ಬೂದಿಯಾಗಿ ಅಷ್ಟೋ ಇಷ್ಟೋ ಸಿಗೋ ಒಂದು ಮೂಳೆ ಮತ್ತು ಬೂದಿನೇ ಇನ್ಯಾವುದೋ ಗಂಗೆನಲ್ಲಿ ಬಿಡೋ ಬದಲು ನಮ್ಮ ದಾ ನಮ್ಮ ಅಂಗಾಂಗವನ್ನು ದಾನ ಮಾಡೋದ್ರಿಂದ ನಾಲ್ಕಾರು ಜನರ ಪ್ರಾಣವನ್ನು ಉಳಿಸ್ಬೋದು. ನಾವು ಸತ್ತೋದ್ರೂ ಕೂಡ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಅಂಗಾಂಗಗಳು ಬೇರೆಯವರ ದೇಹದಲ್ಲಿ ಜೀವಂತವಾಗಿರುತ್ತೆ. ಆಗ ನಮಗೆಲ್ರಿ ಸಾವಿದೆ, ನಾವಿನ್ನೂ ಬದುಕಿರ್ತೀವಿ ಕಣ್ರಿ.
ಅಲ್ವಾ? ಸೊ ಹಾಗಾಗಿ ನಾನು ಎಲ್ಲರ ಹತ್ರನೂ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಆ ನಮ್ಮ ದೇಹ ಸುಟ್ಟಿ ಬೂದಿ ಆಗೋ ಬದಲು ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಗವನ್ನು ದಾನ ಮಾಡಿ, ಸೊ ರಕ್ತದಾನ ಮಾಡಿ ಹಲವಾರು ಜನರ ಪ್ರಾಣ ಉಳಿಸಿ ಅಂತ ನಾನು ಕೇಳ್ಕೊತೀನಿ. ಈ ಒಂದು ಕಾರ್ಯಕ್ರಮವನ್ನು ಇಪ್ಪತ್ತೈದು ವರ್ಷಗಳಿಂದನೂ ಕೂಡ ಇವರು ನಡೆಸ್ಕೊತಾ ಬರ್ತಾ ಇದ್ದಾರೆ. ಸೊ ಇದೇ ರೀತಿ ಮುಂದುವರಿಲಿ ಅಂತ ನಾವು ಕೇಳ್ಕೊಳ್ಳೋಣ. ಸೂರ್ಯ ಚಂದ್ರ ಇರೋವರೆಗೂ ಕೂಡ ಈ ಒಂದು ಜೀವನಧಾರೆ ಟ್ರಸ್ಟ್ ಸಮಿತಿಯ ಹೆಸರು ಕೂಡ ಚಿರಸ್ಥಾಯಿಯಾಗಿ ಉಳಿಲಿ. ಈ ಒಂದು ಪುಣ್ಯದ ಕಾರ್ಯವನ್ನು ಕಾರ್ಯವನ್ನು ಕೂಡ ಪ್ರತಿ ವರ್ಷವೂ ಕೂಡ ಮಾಡ್ತಾ ಬರಲಿ ಅನ್ನೋದು ನಮ್ಮ ಆಶಯ ಆಗಿರುತ್ತೆ. ಇವ್ರ ಮೇಲೆ ಭಗವಂತನ ಆಶೀರ್ವಾದ ಸದಾ ಇರಲಿ. ಹಾಗೆ ನಾವು ನೀವೆಲ್ಲರೂ ಕೂಡ ಇವರಿಗೆ ಸಪೋರ್ಟ್ ಮಾಡಬೇಕು, ಸಪೋರ್ಟ್ ಮಾಡೋಣ. ಎಷ್ಟೋ ಜನಕ್ಕೆ ತುಂಬ ಭಯ ಇರುತ್ತೆ, ಅಪ್ಪ ರಕ್ತ ಕೊಟ್ಬಿಟ್ರೆ ನನ್ನ ಬ್ಲಡ್ಡು ಎಲ್ಲಿ ಕಡಿಮೆ ಆಗಿಬಿಡುತ್ತೋ, ನನಗೇನಾದರೂ ಹೆಚ್ಚು ಕಡಿಮೆ ಆಗಿಬಿಡುತ್ತೋ ಅನ್ನೋ ಭಯ ಪ್ರತಿಯೊಬ್ಬರಲ್ಲೂ ಕೂಡ ಇರ ಇರತ್ತೆ. ಸೊ ಖಂಡಿತವಾಗ್ಲೂ ಇಲ್ಲ ಕಣ್ರಿ, ನಾವು ಏನಾದರೂ ರಕ್ತವನ್ನು ವರ್ಷದಲ್ಲಿ ಎರಡು ಸಲ ಎರಡು ಬಾರಿ ನಾವು ರಕ್ತವನ್ನು ಕೊಡೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ಹೊಸ ಬ್ಲಡ್ಡು ನಮ್ಮಲ್ಲಿ ಉತ್ಪತ್ತಿ ಆಗತ್ತೆ ಕಣ್ರಿ, ನಾವು ಆರೋಗ್ಯವಾಗಿರ್ತೀವಿ. ಸೊ ನಾವು ಕೊಡೋ ರಕ್ತದಿಂದನೂ ಕೂಡ ಇನ್ನೊಬ್ಬರು ಪ್ರಾಣನೂ ಕೂಡ ಉಳಿಯುತ್ತೆ ಕಣ್ರಿ. ಈ ಒಂದು ತಪ್ಪು ಕಲ್ಪನೆಯನ್ನು ಬಿಟ್ಟು ಹೊರಗೆ ಬಂದು ನೀವು ರಕ್ತದಾನ ಮಾಡಿ ಅಂತೇಳಿ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಜೀವನಧಾರೆ ಟ್ರಸ್ಟ್ ಸಮಿತಿಯವರು ಕೆಲವೊಂದು ವಿಷಯಗಳನ್ನ ಓಪನ್ ಆಗಿ ಹೇಳ್ಕೊತಾರೆ. ನನಗಂತೂ ಬಹಳನೇ ಖುಷಿ ಅಂತ ಆಯಿತು. ನಿಜವಾಗ್ಲೂ ಅವ್ರ ಮೇಲೆ ಬಹಳ ಗೌರವನೇ ಬಂತು. ಯಾಕೆ ಅಂತ ಕೇಳಿದ್ರೆ, ಸೊ ಅವ್ರು ಏನೇನು ಕೆಲಸವನ್ನು ಮಾಡ್ತಿದ್ದಾರೆ, ಏನೇನು ದುಡಿಮೆಯನ್ನು ಮಾಡ್ತಿದ್ದಾರೆ, ಅದನ್ನು ಯಾವುದೇ ರೀತಿ ಸಂಕೋಚ ಇಲ್ದೇ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಈಗ ಯಾರಾದ್ರೂ ಟಿಪ್ ಟಾಪ್ ಆಗಿರೋನು ಬಂದ್ಬಿಟ್ಟ ಅಂತಂದರೆ ನಾವೇನಾದರೂ ಹೂವು ಕಟ್ತಾ ಇರ್ತೀವೋ ಅಥವಾ ಹೂವು ವ್ಯಾಪಾರ ಮಾಡ್ತಾ ಇರ್ತೀವಿ, ಸಡನ್ಲಿ ಎದ್ದು ನಿಂತ್ಕೊಂಡ್ಬಿಟ್ಟು ಹಾಯ್ ಹಾಯ್ ಒಂದು ಕ್ಲಾಸ್ಮೇಟ್ ಆಗಿರ್ತೀವಿ ಅಂತ ತಿಳ್ಕೊಳ್ಳಿ. ಯಪ್ಪ ಅವ್ನು ಕಾರಲ್ಲಿ ಬಂದ, ಅವನು ಸುಟ್ಟು ಬುಟ್ಟು ಹಾಕೊಂಡು ಬಂದ, ನಾನು ಈ ಥರ ಹೂವು ವ್ಯಾಪಾರಿ ಅಂದರೆ ಅವ್ನ ಮುಂದೆ ನನಗೆ ಅವಮಾನ ಆಗುತ್ತೆ ಅಂದ್ಕೊಂಡು ಇವ್ನು ಹೇಳ್ಕೊತಾನೆ, ಇನ್ನೇನೋ ಕೆಲಸ ಮಾಡ್ತಿದ್ದೀಯ ಅಂದಾಗ, ನಾನು ಯಾವುದೋ I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಮ್ಮ, ಇಲ್ಲೇ ಸುಮ್ಮನೆ ಹಾಗೆ ಜಸ್ಟ್ ಬಂದೆ, ಒಂದು ಲೊಕೇಶನ್ ಚೆನ್ನಾಗಿದೆ ಅಂತ ಹೇಳಿದ್ರು ಬಂದ್ವಿ ಅನ್ನೋದು ಒಂದು ಬಿಲ್ಡಪ್ ತೊಗೊತೀವಿ. ಇವ್ರು ಯಾವುದೇ ರೀತಿ ಬಿಲ್ಡಪ್ ಇಲ್ದೇ, ಯಾವುದೇ ರೀತಿ ಅಹಂ ಇಲ್ದೇ, ಯಾವುದೇ ರೀತಿ ಅಹಂಕಾರ ದುರಹಂಕಾರ ಇಲ್ದೇ ನಾನು ಟೀ ಮಾಡ್ತಾಯಿದ್ದೀನಿ, ಇವರು ತರಕಾರಿ ಮಾಡ್ತಾಯಿದ್ದಾರೆ, ಸೊ ಇವು ಹೂವು ವ್ಯಾಪಾರ ಮಾಡ್ತಿದ್ದಾರೆ, ಇದೇ ಅವ್ರು ಏನೇನು ದುಡಿಮೆ ಮಾಡ್ತಿದ್ದಾರಲ್ಲ ಅದನ್ನು ಎಷ್ಟು ಖುಷಿಯಿಂದ ಎಷ್ಟು ಹೆಮ್ಮೆಯಿಂದ ಹೇಳ್ಕೊತಾರೆ ಅಂತೇಳಿದ್ರೆ ಬಹಳ ಖುಷಿ ಆಯಿತು ಕಣ್ರಿ ಇವ್ರ ಬಗ್ಗೆ. ಸೊ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋಕ್ಕೆ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಕೂಡ ಹೋಗ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಬಸಪ್ಪನ ಪರವಾಗಿ, ನನ್ನ ಪರವಾಗಿ, ನಮ್ಮ ದೇವತೆಗಳ ತವರು ತವರೂರಾದಂತಹ ಸಂತೆ ಕಸಲಿಗೆರೆಯ ಪರವಾಗಿ, ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನದ ಟ್ರಸ್ಟ್ ಸಮಿತಿಯವರ ಕಡೆಯಿಂದ, ಜೀವನಧಾರೆ ಟ್ರಸ್ಟ್ ಸಮಿತಿಯವರ ಕಡೆಯಿಂದನೂ ಕೂಡ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ಸೊ ಕಾಲ್ ಮಾಡಿದರೆ ನಿಮಗೆ ಲೊಕೇಶನ್ ಇಲ್ಲ ಅಡ್ರೆಸ್ ಎರಡೂ ಕೂಡ ಹೇಳ್ತಾರೆ. ಸೊ ದಯಮಾಡಿ ಎಲ್ಲರೂ ಬನ್ನಿ. ಏಕೆಂದರೆ ಯಾವುದೇ ರೀತಿ ಜಗಳ, ತಾರತಮ್ಯ, ಜಾತಿ ಭೇದ ಭಾವ ಇಲ್ದೇ.
ಒಗ್ಗೂಡುವುದೇ ಈ ಒಂದು ಕಾರ್ಯಕ್ರಮದಲ್ಲಿ ಕಣಿ ಕಣ್ರಿ. ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸೋದು ನಾವು ಕೂಡ ಪುಣ್ಯವಂತರೇ ಅಂತ ಅನ್ಕೋಬೇಕು ಕಣ್ರಿ. ನೀವು ಬಂದು ನೀವು ಕೊಡೋ ರಕ್ತದಾನದಿಂದ ನಿಜವಾಗ್ಲೂ ಒಂದೆರಡು ಮೂರು ಜನ ಪ್ರಾಣ ಉಳಿಯುತ್ತೆ ಅನ್ನೋದಾದರೆ ನಾವು ಒಂದಿಷ್ಟು ರಕ್ತ ಕೊಡೋದ್ರಲ್ಲಿ ತಪ್ಪಿಲ್ಲ ಕಣ್ರಿ. ಹಾಗೇನೆ ಯೋಚನೆ ಮಾಡಿ ನಮ್ಮ ದೇಹದ ಅಂಗಾಂಗಗಳನ್ನ ದಾನ ಮಾಡೋದ್ರ ಬಗ್ಗೆ ನೀವು ಖಂಡಿತವಾಗ್ಲೂ ಯೋಚನೆ ಮಾಡಬೇಕು ನೋಡಿ. ಸುಟ್ಟಿ ಕರಕ್ಲಾಗೋ ಬದಲು ನಾವು ಕೂಡ ಜೀವಂತವಾಗಿರೋಣ ಅಲ್ವೇನ್ರಿ? ಸೊ ಇದೆಲ್ಲ ಈ ಒಂದು ಮಾತು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಏನಾದರೂ ನಾನು ಮಾತಾಡೋದ್ರಲ್ಲಿ ತಪ್ಪಿದರೆ ಕ್ಷಮೆಯನ್ನು ಕೂಡ ಯಾಚನೆ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಕ್ಷಮಿಸಿ. ಸೊ ನನ್ನ ಅಂದರೆ ನನ್ನ ನಾವೆಲ್ಲೋ ಅಂದರೆ ನಮ್ಮ ದೇಹ ಎಲ್ಲೋ ಸುಟ್ಟಿ ಬೂದಿ ಆಗೋ ಬದಲು ನನ್ನ ದೇ ನಮ್ಮ ದೇಹದಲ್ಲಿ ಉಪಯೋಗವಾಗುವಂಥ ಅಂಗಾಂಗಗಳನ್ನ ದಾನ ಮಾಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ. ಕೆಲವ್ರಿಗೆ ಇದು ಇಷ್ಟ ಆಗದೇ ಇರ್ಬೋದು, ಕೆಲವ್ರಿಗೆ ಇಷ್ಟನೂ ಕೂಡ ಆಗ್ಬೋದು. ಅದಕ್ಕೋಸ್ಕರ ನಾನು ಫಸ್ಟೇ ನಾನು ಕ್ಷಮೆಯನ್ನು ಕೂಡ ಕೇಳ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಸೊ ಮತ್ತೊಮ್ಮೆ ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ take care, bye bye. So ನಾನು ನಿಮ್ಮ ಪ್ರೀತಿಯ Benki Rekha Gowda.